ವಿರೋಧಿ ನರೇಂದ್ರ ಮೋದಿ, ಸಂವಿಧಾನ ವಿರೋಧಿ ನರೇಂದ್ರ ಮೋದಿ, ನರೇಂದ್ರ ಮೋದಿಗೆ ಹೇಳಿ ಧಿಕ್ಕಾರ, ನರೇಂದ್ರ ಮೋದಿಗೆ ಹೇಳಿ ಧಿಕ್ಕಾರ.
ಕಪ್ಪು ಬಟ್ಟೆಯ ಸಂಕೇತವಾಗಿಟ್ಟುಕೊಂಡು ಕರಾಳ ದಿನ ಅಂತಂತಂದರೆ ಪ್ರಜಾಪ್ರಭುತ್ವದ ಕಗ್ಗೋಲೆಯ ವಿರುದ್ಧವಾಗಿ ಸಂವಿಧಾನವನ್ನು ಬದಲು ಮಾಡತಕ್ಕಂಥ ಉದ್ದಟತನದ ಅಧಿಕಾರದ ಧೋರಣೆಯಿಂದಾಗಿ ಮತ್ತು ಕೋಮುವಾದದ ವಿರುದ್ಧ ಮತ್ತು ಧಾರ್ಮಿಕ ವಿಚಾರಗಳನ್ನು ಕೆದ್ಕೊಂಡು ಅಭಿವೃದ್ಧಿಯನ್ನು ಕುಂಠಿತಗೊಳಿಸಿಕೊಂಡು ಕೆಲವೇ ಮಂದಿಗಳಿಗೆ ಈ ದೇಶದ ಆಡಳಿತದಲ್ಲಿ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಮರಳು ಮಾಡಿ ಜನರನ್ನು ಅಧಿಕಾರ ಮಾಡ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರದ ವಿರುದ್ಧವಾಗಿ ಮತ್ತು ಸ್ವಾಯತ್ತತೆ ಸಂಸ್ಥೆಗಳನ್ನೆಲ್ಲ ಕೈಯಲ್ಲಿಟ್ಟುಕೊಂಡು ಅವು ಸ್ವಾಯತ್ತತೆ ಸಂಸ್ಥೆ ಸ್ವತಂತ್ರವಾಗಿರಬೇಕು, ಸಂಪೂರ್ಣವಾಗಿ ಪಾರದರ್ಶಕವಾಗಿರಬೇಕು. ಇಡಿ ಇರ್ಬೋದು, CBI ಇರ್ಬೋದು, ಆಮೇಲೆ IT ಇರ್ಬೋದು, ಇವೆಲ್ಲವೂ ಕೂಡ ಇವನ್ನೆಲ್ಲ ನೋಡಿದಾಗ ಸರ್ವಾಧಿಕಾರಣ ಧೋರಣೆ ಯಾಕೆ ಅಂದ್ರೆ ಒಂದು ಸುಗ್ರೀವಾಜ್ಞೆ ತಂದರು, ಅಗತ್ಯವಿಲ್ಲದೆ ಸುಗ್ರೀವಾಜ್ಞೆ. ಡೆಲ್ಲಿಯಲ್ಲಿ ಒಂದು ಎಲೆಕ್ಟೆಡ್ ರೆಪ್ರೆಸೆಂಟೇಷನ್ ಇತ್ತು, ಯಾವುದು ಕೇಜ್ರಿವಾಲ್ರವರ ಸರ್ಕಾರ. ಸುಮಾರು 3 ಬಾರಿ ಮುಖ್ಯಮಂತ್ರಿಗಳಾಗಿ ಎರಡನೇ ಬಾರಿ ಸಂಪೂರ್ಣ 5-5 ವರ್ಷಗಳನ್ನು ಮುಗಿಸ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಿಂತಂಥ ಸಂದರ್ಭ ಮುಗಿದ ಮೇಲೆ ಅವರ ಅಧಿಕಾರ ಜನಪ್ರಿಯತೆಯನ್ನು ಕಂಡು ಮತ್ತು ಎಲ್ಲೋ ಒಂದು ಕಡೆ ಮೋದಿಯವರಿಗೆ ಸೆಡ್ ಹೊಡ್ತಕ್ಕಂಥ ನಾಯಕ ಅವರು ಅನ್ನೋದು ಗುರುತಿಸ್ಕೊಂಡಾಗ ತಕ್ಷಣ ಅದು ಪ್ರಾಮಾಣಿಕವಾಗಿ ಸಾಮಾನ್ಯ ಪಕ್ಷವಾಗಿ ಸಾಮಾನ್ಯ ಜನರು ಮೆಚ್ಚೋ ರೀತಿಯಲ್ಲಿ 99% ಓಟನ್ನು ತಗೊಂಡಂಥ ಶಕ್ತಿಯನ್ನು ಕುಗ್ಗಿಸೋದಕ್ಕೋಸ್ಕರ ಅಲ್ಲೆಲ್ಲೂ ಕೂಡ ಅವ್ರನ್ನ ಚುನಾವಣೆಯಲ್ಲಿ ಸೋಲ್ಸೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಬೇರೆ ಬೇರೆ ಹಂತದಲ್ಲಿ ಏನಾದರೂ ಒಂದು ಕೆಟ್ಟ ಹೆಸರನ್ನು ಅವ್ರಿಗೆ ತರಬೇಕು ಅನ್ನೋ ದೃಷ್ಟಿಯಿಂದ ಆ ಭ್ರಷ್ಟಾಚಾರ ತಾಂಡವಾಡ್ತಿರುವಾಗ BJPಯಲ್ಲಿ ಇವ್ರಿಗೂ ಒಂದು ಭ್ರಷ್ಟಾಚಾರದ ಕಪ್ಪುಚುಕ್ಕೆ ಹರಿಬೇಕು ಅಂತ ನಮ್ಮ ಯಾವುದೋ ಒಂದು ಅಬಕಾರಿ ಇಲಾಖೆಯಲ್ಲಿ ಮಾಡಿದ್ರು. ಅದರಲ್ಲಿ ಒಂದು ನಯಾ ಪೈಸಾ ಸಿಕ್ಕಿಲ್ಲ, ರೈಡ್ ಆಗಿ ಬೇಕಾದಷ್ಟು ಸರಿಯಾಗಿದೆ, ಯಾವುದೇ ಥರದಲ್ಲ ಅನ್ಕೋ ಸಾಕ್ಷಿಗಳು ಸಿಕ್ಕಿಲ್ಲ, ಕೊಟ್ಟೂ ಇಲ್ಲ. ಆದರೂ ಅವ್ರಿಗೆ ಬೇಲೂ ಬರದೇ ಇರೋ ಥರದಲ್ಲಿ ನಿಮ್ಮ ಒತ್ತಡವನ್ನು ತರ್ತಿದ್ದೀರ. ಎಲ್ಲೋ ಒಂದು ಕಡೆ ಸುಪ್ರೀಂ ಕೋರ್ಟ್ನ ಗೌರವಿಸ್ತೀನಿ, ಇರೋದ್ರಲ್ಲಿ ನಮಗೆ ಇನ್ನೂ ಸ್ವಲ್ಪ ಧೈರ್ಯ ಮತ್ತು ನಂಬಿಕೆ ಇರ್ತಕ್ಕಂಥದ್ದು, ಇದನ್ನು ಉಳಿಸ್ತಾರೆ ಅಂತಕ್ಕಂಥದ್ದು. ಯಾಕೆ ಅಂತಂದರೆ ಇವತ್ತು ಅವರು ಬಾಂಡ್ ಹಗಲು ದರೋಡೆ ಮಾಡಿದ್ದಾರೆ, ಭ್ರಷ್ಟಾಚಾರನ ಬೇರೆಯವ್ರನ್ನ ಹೇಳ್ತಾರೆ, ಆಮೇಲೆ ನಮ್ಮನ್ನ ಮೇಲೆ ಜೈಲಿಗೆ ಹಾಕ್ತಾರೆ. ಇವು ಜೈಲಿಗೆ ಹಾಕ್ಬೇಕಾದ್ರೆ ಯಾರನ್ನ? ದೇಶದ್ರೋಹ ಮಾಡಿದಾರೆ. ದೇಶದ್ರೋಹ ಹೆಂಗ್ ಮಾಡಿದ್ದಾರೆ? ಬಾಂಡ್ ಹೆಸರಿನಲ್ಲಿ ಕಳ್ಳ ದುಡ್ಡನ್ನ ಸಕ್ರಮ ಮಾಡಿಕೊಂಡು ತಮ್ಮ ಪಕ್ಷದ ಟ್ರೆಸರಿಗೆ ಹುಂಡಿಗೆ ಹಾಕ್ಸ್ಕೊಳ್ತಕ್ಕಂಥದ್ದನ್ನ ಕಣ್ಣಿಗೆ ಕಾಣಿಸುವ ಹಾಗೆ ನಿನ್ನೆ ದಿವಸ ಆಗಿದೆ. 330 ಕೋಟಿನೋ ಏನೋ ಬಹುತೇಕ ಇಡಿಯನ್ನ ಬಿಟ್ಟು ಹೆದರಿಸಿ ಅವರ ಬಾಂಡನ್ನು ಪರ್ಚೇಸ್ ಮಾಡೋ ಥರದಲ್ಲಿ ಹೇಳಿ ಆಮೇಲೆ ನಿಮ್ಮನ್ನು ಬಿಡ್ತೀವಿ ಅಂತಿದ್ದಾರೆ. ನಮ್ಮ ಪಕ್ಷದ ಎಷ್ಟೋ ಜನಕ್ಕೂ ಕೂಡ ಇವೆಲ್ಲವನ್ನೂ ನಾವು ಮುಕ್ತ ಮಾಡ್ತೀವಿ, ಸುಮ್ಮನೆ ನೀವು BJPಗೆ ಬಂದ್ಬಿಡಿ ಅನ್ನೋ ಒತ್ತಡವನ್ನ ಕರಪ್ಷನ್ ಅಲ್ಲೂ ಕೂಡ ಪ್ರಾರಂಭ ಮಾಡಿದವರು. ಸೊ ದೇಶದ್ರೋಹದ ಕೆಲಸವನ್ನು ಮಾಡ್ತಿರೋರು ಪ್ರಧಾನಮಂತ್ರಿಗಳು, ಹೋಮ್ ಮಿನಿಸ್ಟ್ರು ಮತ್ತು ಭಾರತೀಯ ಜನತಾ ಪಾರ್ಟಿ. ಹಾಗಾಗಿ ಕರಾಳ ದಿನವನ್ನು ಅರೆಸ್ಟ್ ಆಗೋದಕ್ಕೆ ನಮ್ಮ ನಾಯಕರು ಎದುರ್ಕೊಂಡು ಇಲ್ಲ, ಧೈರ್ಯ. ಅವ್ರು ಹೇಳಿದ್ದಿಷ್ಟೇನೆ, ಸಮನ್ಸ್ ಕೊಟ್ಟಿರೋದಕ್ಕೆ ನಾನು ಬರಬೇಕು ನಿಜ. ಸಮನ್ಸ್ ಕೊಟ್ಟಿರ್ತಕ್ಕಂಥದ್ದೇ ವ್ಯಾಲಿಡಿಟಿ ಇಲ್ಲ. ವ್ಯಾಲಿಡಿಟಿ ಏನು ಕೇಳಿದ್ರು? ಏನಾಗಿ ಬರಲಿ, ಬರೀ ಕ್ರೇಜಿವ್ ಆಗಿ ಬರಲ್ಲ, Chief Minister ಆಗಿ ಬರಲ್ಲ, ಕನ್ವೀನರ್ ಆಫ್ the party ಆಗಿ ಬರಲ್ಲ, ಅಥವಾ ನಾನು ಸಾಕ್ಷಿದಾರನಾಗಿ ಬರಲ್ಲ, ಅಪರಾಧಿಯಾಗಿ ಬರಲ್ಲ. ಇಷ್ಟನ್ನು 7 ಸತಿ ಇವ್ರು ಕೇಳಿದ್ರು ಕೂಡ ಕೊಡದೇ ಇರೋ ಉದ್ದಟತನ ತೋರಿಸಿ ರಾತ್ರೋರಾತ್ರಿ ಅದು ಏನು ಒಂದು election commissioner code of conduct ಕೊಟ್ಟಾದ್ಮೇಲೆ ಜನ ಜಾಸ್ತಿ ಕ್ರಾಂತಿ ಮಾಡಿಬಿಟ್ಟಾರು ಅನ್ನೋ ಭಯಕ್ಕೋಸ್ಕರ ಈಗ ಅದನ್ನು ಜವಾಬ್ದಾರಿ ಅವ್ರಿಗೆ ಹಾಕೋದಕ್ಕೆ ಅರೆಸ್ಟ್ ಮಾಡಿ ಇವತ್ತಿನ ದಿವಸ ನಾಟಕ ಆಡ್ತಾ ಇದ್ದಾರೆ.